ನಮಸ್ತೆ, welcome back to the my YouTube channel Pramila vlog. ಇದು ಗುರುವಾರ ಬೆಳಗ್ಗೆ ಟೈಮ್ ಬಂದೀಗ ನಾಲ್ಕು ಗಂಟೆ ಆಗಿದೆ ಬೆಳಗಿನ ಜಾವ. ನಾನು ಮೂರು ಗಂಟೆಗೆ ಎದ್ದೆ. ಮೂರು ಗಂಟೆಗೆ ಎದ್ದು ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ನಾನು ಸ್ನಾನ ಮಾಡಿಕೊಂಡು ಬರೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಯಿತು. ಫಸ್ಟು ದೇವ್ರ ನೈವೇದ್ಯಕ್ಕೆ ಏನಾದರೂ ಮಾಡ್ಕೊಂಬಿಡೋಣ ಅಂತ ಈಗ ದೇವ್ರ ನೈವೇದ್ಯಕ್ಕೆ ಮಾಡ್ಕೋತಾ ಇದ್ದೀನಿ. ಒಂದು ಒಂದು ಗ್ಲಾಸ್ ಹೆಸ್ರು ಬೇಳೆ ಹಾಕ್ಕೊಂಡಿದ್ದೀನಿ, ಮತ್ತು ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ದೇವ್ರಿಗೆ ಪೊಂಗಲ್ ಮಾಡ್ಕೊಳ್ಳೋಣ, ಬೆಲ್ಲದ ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಇದಿಲ್ಲಿ ಬೇಳೆ ಎಲ್ಲ ಬೇಯೋಕೆ ಇಟ್ಬಿಟ್ಟು ನಾನಿಲ್ಲಿ ದೇವ್ರ ಮನೆ ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ ನಾನು. ನಾನು ಹಿಂದಿನ ದಿವಸ ಅಂದರೆ ಬುಧವಾರ ದಿವಸನೇ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ತಲೆಗೆ ಸ್ನಾನ ಮಾಡಿ ಮತ್ತು ಮೈಲಿಗೆ ಬಟ್ಟೆಗಳು, ಹಾಸಿಗೆ ಬಟ್ಟೆ, ದಿವಾನ್ ಬಟ್ಟೆ ಇದನ್ನೇನು ಇರುತ್ತೋ ಅದನ್ನೆಲ್ಲ ಒಗೆದ್ಬಿಟ್ಟು ನಾನು ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಬುಧವಾರ ದಿವಸನೇ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಮತ್ತು ಈಗ ದೇವ್ರ ಫೋಟೋಕ್ಕೆ ಹೂವು ಹಾಕಿ ಎಲ್ಲ ಮಾಡಿ ರೆಡಿ ಆಯಿತು. ಮತ್ತು ಅದು ಗ್ಲಾಸಲ್ಲಿ ತೊಗೊಂಡೋಗಿ ಇಟ್ಟಿದ್ದೇನಪ್ಪ ಅಂದರೆ, ಆಗ ತೆಂಗಿನಕಾಯಿ ಒಡೆದ್ವಲ್ಲ, ಅದು ನೀರು, ಎಳ್ನೀರನ್ನ ದೇವ್ರ ಮುಂದೆ ಇಟ್ಟೆ. ಅದು ಇಟ್ಬಿಟ್ಟು ನೋಡಿರಿ, ಇದು ಕೂಗಿತ್ತು, ಒಂದು ಮೂರು ಕೂಗು ಕೂಗಿಸ್ಕೊಂಡಿದೆ ಹೆಸ್ರು ಬೇಳೆ ಹಾಕಿ. ಈಗ ಈ ಕಡೆ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕ್ಕೊಂಡು ಬೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಮತ್ತು ಒಣಶುಂಠಿ ಮತ್ತು ತೆಂಗಿನಕಾಯಿ ತುರಿ ಇದನ್ನೆಲ್ಲ ಹಾಕ್ಬಿಟ್ಟು ಇವಾಗ ಪೊಂಗಲ್ ರೆಡಿ ಆಯ್ತು. ಇವಾಗ ನನಗೆ ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕು ಅಂದರೆ ತುಂಬಾ ಟೈಮ್ ತಗೊಳುತ್ತೆ. ಅದಕ್ಕೆ ನಾನು ಜಾಸ್ತಿ ಪೂಜೆ ಮಾಡೋ ದಿವಸ ನಾನು ವೀಡಿಯೋ ಎಲ್ಲ ಮಾಡಿಕೊಂಡು ಹಾಕೋಕ್ಕೆ ಹೋಗೋದಿಲ್ಲ ನಾನು. ಈಗೆಲ್ಲ ಮಾಡ್ಕೊಂಡಿದ್ದಾಯಿತು. ಮತ್ತು ದೇವ್ರ ಮನೆಗೂ ಅಷ್ಟೇ ರೆಡಿ ಮಾಡ್ಕೊಂಡಿದ್ದೆಲ್ಲ ಆಯಿತು. ದೇವ್ರ ನೈವೇದ್ಯಕ್ಕೆ ಇಟ್ಬಿಟ್ಟು ಈಗ ಪೂಜೆ ಶುರು ಮಾಡಬೇಕು. ನಮ್ಮ ಮನೆಯವರು ಮಕ್ಕಳು ಎಲ್ರದ್ದು ಅಷ್ಟೇ ಸ್ನಾನ ಎಲ್ಲ ಆಯಿತು. ಎಲ್ಲರದು ರೆಡಿ ಆದಮೇಲೇ ನಾನು ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಪೂಜೆ ಮಾಡೋ ಅಷ್ಟೊತ್ತಿಗೆ ಐದು ಗಂಟೆ ಆಗಿತ್ತು. ನೋಡಿ, ದೇವ್ರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಮತ್ತು ಇದು ನಾನು ಮಣ್ಣಿನ ದೀಪದಲ್ಲಿ ಐದು ತುಪ್ಪದ ಬತ್ತಿ ಹಚ್ತೀನಿ. ಇದೇನು ದೀಪ ಎಲ್ಲ ಕಲರ್ ಅಂದರೆ ಅದು ಮಿತು ಮಾಡಿದ್ದಂಥದ್ದು. ಮಿತು ಮಾಡಿದ್ದನ್ನ ಇಟ್ಬಿಟ್ಟು ನಾನು ದೇವ್ರಿಗೆ ವಾರ ವಾರ ಅದರಲ್ಲಿ ತುಪ್ಪದ ಬತ್ತಿನ ತುಪ್ಪದ ಆರತಿ ಮಾಡ್ಕೋತೀನಿ ನಾನು. ನನ್ನ ಮಗ ಮಾಡಿದ್ದಲ್ವ, ಹಂಗಾಗಿ ಫಸ್ಟು ನಾನಿಲ್ಲಿ ತುಳಸಿ ಕಟ್ಟೆ ಹತ್ರ ಒಂದು ದೀಪ ಇಟ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಫಸ್ಟು ತುಳಸಿ ಕಟ್ಟೆ ಹತ್ರ, ಆಮೇಲೆ ಹೊಸ್ಲು ಪೂಜೆ ಮಾಡಿಕೊಂಡು ಆಮೇಲೆ ದೇವ್ರ ಮನೆ ಒಳಗಡೆ ಬಂದು ನಮ್ಮ ಮನೆ ದೇವ್ರಿಗೆ ಫಸ್ಟು ಪೂಜೆ ಮಾಡ್ಕೋತೀನಿ. ಮನೆ ದೇವ್ರಿಗೆ ದೀಪ ಹಚ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಮತ್ತು ಗಣೇಶನಿಗೆ, ವಿಘ್ನೇಶ್ವರಂಗೆ ಎಲ್ಲದಕ್ಕೂ ಅಷ್ಟೇ ಫಸ್ಟು ಪೂಜೆ ಮಾಡ್ಕೋತೀನಿ. ಆಮೇಲೆ ನಾವು ಬೇರೆ ದೇವ್ರುಗಳ್ನ, ನಾವೇನೇನು ದೇವ್ರುಗಳ್ನ ಪೂಜೆ ಮಾಡ್ಕೋತೀವೋ ಆ ದೇವ್ರನ್ನ ಆಮೇಲೆ ಮಾಡ್ಕೊಳ್ಳೋದು. ಫಸ್ಟು ವಿಘ್ನೇಶ್ವರಂಗೆ ಮನೆ ದೇವ್ರಿಗೆ ಮಾಡಿದ ನಂತರ ಈಗ ರಾಘವೇಂದ್ರ ಸ್ವಾಮಿಗೆ ನಾನು ತುಪ್ಪದ ದೀಪ ಹಚ್ಚೋದು. ಅದಕ್ಕೆ ತುಪ್ಪದ ದೀಪದಲ್ಲಿ ಹಚ್ಚೋದು. ಅದು ನಮ್ಮ ಮನೆ ದೇವರೆಲ್ಲ ಮಾಡಿದ ನಂತರ ರಾಘವೇಂದ್ರ ಸ್ವಾಮಿ ಮುಂದೆಗಡೆ ದೀಪ ಹಚ್ಬಿಟ್ಟು ಆಮೇಲೆ ಪೂಜೆ ಮಾಡ್ಕೋತೀನಿ.
ಈಗ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಈಗ ದೇವಸ್ಥಾನದ ಹತ್ರ ಬಂದ್ವಿ, ಅಂದರೆ ರಾಯರ ಮಠಕ್ಕೆ ಬಂದ್ವಿ. ಬಂದು ಇಲ್ಲಿ ಟಿಕೆಟ್ ತೊಗೊಂಡು, ತುಪ್ಪದ ದೀಪ ತೊಗೊಳೋದಕ್ಕೆ ಟಿಕೆಟ್ ತೊಗೊಂಡು ಲೈನಾಗಿ ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಸುಮಾರು ನಾವು ಟೈ ಹೋಗೋಷ್ಟೊತ್ತಿಗೆ ಐದೂವರೆ ಆಗಿತ್ತು. ಅಷ್ಟೊತ್ತಿಗೆ ಸುಮಾರು ಜನ ಬಂದುಬಿಟ್ಟಿದ್ರು. ಇಲ್ಲೂ ಅಷ್ಟೇ ತುಪ್ಪದ ಬ ಬತ್ತಿ ತೊಗೊಂಡು ಅಲ್ಲೂ ಬೆಳಕೊಂಡು ಇಲ್ಲಿ ದೇವ್ರಿಗೆ ಅರ್ಚನೆ ಮಾಡ್ತಾಯಿದ್ರು. ಹೋದ ವಾರನೂ ಅಷ್ಟೇ ಅರ್ಚನೆ ಮಾಡ್ತಾಯಿದ್ರು, ಈ ವಾರನೂ ಅಷ್ಟೇ ಅರ್ಚನೆ ಮಾಡ್ತಿದ್ರು. ಈಗ ಅಲ್ಲಿ ಅಲ್ಲಿ ದರ್ಶನ ಮಾಡಿಕೊಂಡು ತುಪ್ಪದ ಬತ್ತಿ ಬೆಳಗಿ ಅಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕಿ ಬ ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ತುಪ್ಪದ ಬತ್ತಿ ಎಲ್ಲ ಬೆಳಗಿ ನಂತರ ಈಗ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಏಳು ಗಂಟೆ ಆಗಿತ್ತು. ಮತ್ತು ಇಲ್ಲಿ ಅಡುಗೆ ಮಾಡ್ಕೋತಾ ಇದ್ದೀನಿ. ತರಕಾರಿ ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡಿಬಿಟ್ಟು ಏನೋ ಸ್ವಲ್ಪ ನಾಷ್ಟ ಮಾಡ್ಕೊಳ್ಳೋದಕ್ಕೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.